ಮಾಳೆಕೊಪ್ಪ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಕೊಠಡಿ ಮತ್ತು ಶೌಚಾಲಯ ಭಾಗ್ಯ ಎಂದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಾಳೆಕೊಪ್ಪ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಶಿಕ್ಷಣಕ್ಕಾಗಿ ಅತಿ ಮುಖ್ಯವಾಗಿ ಕೊಠಡಿಗಳು ಮತ್ತು ಶೌಚಾಲಯಗಳು ಮತ್ತು ಕಟ್ಟಡಗಳ ನಿರ್ಮಾಣ ಅವಶ್ಯಕತೆ ಇದ್ದು, ಈಗಾಗಲೇ ಇರುವ ಕಟ್ಟಡಗಳು ಮೇಲ್ಚಾವಣಿ ಅಲ್ಲಿ ಇಲ್ಲಿ ಉದುರಿ ಬೀಳುತ್ತಿದ್ದು, ಮತ್ತೆ ಮಳೆ ಬಂದರೆ ಒಳಗೆಲ್ಲ ಸೋರುತ್ತದೆ. ಅಡುಗೆ ಕೋಣೆಗೂ ಅನುದಾನ ಲಭಿಸಿದೆ ಎಂದು ಶಾಲಾ ಮುಖ್ಯೋಪಾಧ್ಯಾಯರಾದ ಚನ್ನಬಸಯ್ಯ ಹುಣಸಿ ಮರದ ಮತ್ತು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ತಿಪ್ಪಣ್ಣ ಜಂತ್ಲೆ ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ವ್ಯಕ್ತಪಡಿಸಿದರು. ಈಗಾಗಲೇ ಸಂಬಂಧಪಟ್ಟ ಇಲಾಖೆಯವರಿಗೆ ಮನವಿಯನ್ನ ಸಲ್ಲಿಸಿದ್ದು, ಶಾಲಾ ಮಕ್ಕಳ ಸುಧಾರಣೆ ಮತ್ತು ಶೈಕ್ಷಣಿಕಕ್ಕಾಗಿ ಕೊಠಡಿಗಳು ಮತ್ತು ಶೌಚಾಲಯಗಳು ಅಗತ್ಯವಿದ್ದು, ಆದಷ್ಟು ಬೇಗನೆ ಸಂಬಂಧಪಟ್ಟ ಇಲಾಖೆಗಳು ಶಾಲಾ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕಾಗಿ ಸ್ವಲ್ಪ ಗಮನ ಹರಿಸಿ ಅನುಕೂಲ ಕಲ್ಪಿಸಬೇಕು ಎಂದು ಗ್ರಾಮದ ಮುಖಂಡರಾದ ಆನಂದ ಮಾಳೆಕೊಪ್ಪ ತಿಳಿಸಿದರು. Channayya Hiremath, NKS TV4 news.
ನೀರ ನಿಂತು ಮಾಡಿದ್ರಿ ಅಡ್ಗಿನ.
ಹಾಂ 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 ನಿಮ್ಗೆ ಅಡ್ಗೆ ಮಾಡಾಕ ರೂಮುನು ಇಲ್ಲ ಇವಾಗ?
ಇನ್ನ ಇಲ್ರಿ.
ಇಲ್ಲಿ ಏನು ಕೊರತೆ ಐತೆ, ಏನು ಹೆಂಗೆ?
ಕೊರತೆ ಐತ್ರಿ, ಅಡಿಗೆ ರೂಮಿಂದು ಸಾಲಿ ವ್ಯವಸ್ಥೆ ಎಲ್ಲ ಕೊರತೆ ಐತ್ರಿ. ಕೊಠಡಿಗಳು ಜಾಸ್ತಿ ಇಲ್ರಿ ಮಕ್ಳಿಗೆ ಓದಾಕ.
ಹಾಂ ಹಾಂ
ಅಡಿಗೆದು ವ್ಯವಸ್ಥೆನೂ ಕರೆಕ್ಟ್ ಆಗವಲ್ದ್ರಿ ನಮ್ಗೆ ಮಾಡಾಕ.
ಮಳೆ ಬಂದ್ರೆ ಎಲ್ಲ ಸೋರುತ್ತ.
ಮಳೆ ಬಂದ್ರೆ ತೊಂದ್ರೆ ಆಗತ್ರಿ ಎಲ್ಲ. ಸೋರತ್ರಿ, ಸೋರೋದ್ರಾಗ ಅಡಿಗೆ ಮಾಡ್ಬೇಕಂದ್ರೆ ಹೆಂಗ ಆಗಲ್ರಿ, ಕಾಲು ಎಲ್ಲ ಸಲ್ತ್ ಬಿಟ್ಟಿರ್ತಾವ.
ನೀರಲ್ಲೇ ನಿಂತು ಅಡ್ಗೆ ಮಾಡಿರ ನಮ್ಮ ಮಳೆ ಬಂದಾಗನು?
ಮಾಡಿವ್ರಿ ಮಾಡಿವ್ರಿ, ಹೋದ್ ಸರಿ ಮಾಡಿವ್ರಿ.
ಒಟ್ಟಾರೆ ಈಗ ಏನು ಈ ಸ್ಕೂಲ್ಗೆ ಇನ್ನ ಕೊಠಡಿಗಳ ಕೊರತೆ ಐತೆ ಅಂತ ಹೇಳಕ್ ಇಷ್ಟಪಡ್ತೀರಾ?
ಐತ್ರಿ ಐತ್ರಿ, ಮಕ್ಳಿಗೆ ಮಾತ್ರ ಭಾಳ ತೊಂದ್ರೆ ಐತ್ರಿ.
ಹ್ಮ್
ಮಕ್ಳಿಗೇನು ಕಡಿಮೆ ಐತ್ರಿ. ಯಾಕಂದ್ರ ಒಂದ್ ಕ್ಲಾಸ್ನಾಗ ಮೂರ್ ಮೂರ್ ಕ್ಲಾಸ್ ಸರ್ ಪಾಠ ಹಾಕ್ತಾರೆ, ಅವ್ರಿಗೂ ತೊಂದ್ರೆನ ಐತ್ರಿ. ಅವ್ರಿಗೆ ಹೇಳಕ್ಕೂ ಕಷ್ಟ ಆಗಾಕತ್ತೈತ್ರಿ ಪಾಠನ.
ಹ್ಮ್ ಹ್ಮ್
ಹಂಗಾಗಿ ತಿಳ್ಕೊಳಕು ಕಷ್ಟ ಆಗತ್ರಿ ಆ ಹುಡ್ರ ಮಕ್ಳಿಗಿನ.
ಒಟ್ಟಾರೆ ಇಲ್ಲಿ ಅಡಿಗೆ ಮಾಡೋರ್ಗೇನು ತೊಂದರೆ ಐತಿ. ಯಾಕಂದ್ರೆ ಇಲ್ಲಿ ಸೋರೋದ್ರಾಗ ಮಳೆ ಬಂದ್ರೆ ನೀರಲ್ಲೇ ನಿಂತು, ಆಮೇಲೆ ಛತ್ತನು ಎಲ್ಲ ಇದಾಗೈತಿ, ಮೇಲೆ ಉದುರಿ ಉದುರಿ ಬೀಳ್ತಾ ಐತಿ.
ಹೌದ್ರಿ. ಹ್ಞೂ ರೀ.
ಹಾಂ ಹಾಂ.
ಅಡಿಗೆ ರೂಮ್ ಇಲ್ಲ ಸರ್, ಕ್ಲಾಸ್ ರೂಮ್ ಮಾಡಕ್ಕೆ.
ಗ್ರಾಮಸ್ಥರು ನಮ್ಮ ಮಳಗಪ್ಪ ಗ್ರಾಮದಲ್ಲಿ.
ಹೆಸರೇನು ನಿಮ್ದು?
ನಮ್ಮ ಹೆಸರು ಆನಂದ್ ಮಲ್ಲಣ್ಣವ್ರು ಅಂತೇಳಿ.
ಹಾಂ ಹಾಂ
ನಾವು ಗ್ರಾಮಸ್ಥರು. ನಮ್ಮ ಮಳಗಪ್ಪ ಗ್ರಾಮದಲ್ಲಿ ಶಾಲೆಯ ಕೊರತೆ, ಕೊಠಡಿಯ ಕೊರತೆ ಇದ್ದು, ಶೌಚಾಲಯ ಸಮಸ್ಯೆ ಇತ್ತು. ಮತ್ತು ಇಲ್ಲೆಲ್ಲ ಅಡಿಗೆ ರೂಮಿನ ವ್ಯವಸ್ಥೆ ಸರಿ ಇಲ್ಲ, ಅಡಿಗೆ ರೂಮ್ ಇಲ್ಲ. ಅವಶ್ಯವಾಗಿ ನಮಗೆ ಬೇಕಾಗಿದ್ದು ಮಕ್ಕಳಿಗೆ ಬಿಲ್ಡಿಂಗಿನ ಕೊರತೆ ಇಂಪಾರ್ಟೆಂಟ್. ಈಗ 4 ಬಿಲ್ಡಿಂಗ್ ಆದ್ರೆ ಎಲ್ಲ ಮಕ್ಕಳಿಗೆ ಓದಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಅಧಿಕಾರಿಗಳಿಗೆ ಈಗಾಗಲೇ ಗಮನ ಬಂದಿದೆ. ಆಮೇಲೆ ಎಲ್ಲರಿಗೆ ಅವ್ರಿಗೆ ಲಿಖಿತ ರೂಪದಾಗ ಪೇಪರ್ಸ್ ಕೊಟ್ಟಿದ್ದಾರೆ. ಇವರು ಮಾಡ್ತೀವಂತ ಭರವಸೆ ಕೊಟ್ಟರ. ಇಂಪಾರ್ಟೆಂಟ್ ಆಗಿ ನಮ್ಗೆ ಅಡಿಗೆ ರೂಮೇ ಅವಶ್ಯ. ಒಂದೇ ಕಡೆ ಮಕ್ಕಳು ಓದಲಿಕ್ಕೆ ಕೊಠಡಿ ಕೊರತೆ ಇರೋದ್ರಿಂದ ನಾವು ಮಾಧ್ಯಮದ ಮುಖಾಂತರ ಈ ಸುದ್ದಿಯನ್ನು ಅವ್ರಿಗೆ ಮುಟ್ಲಿ ಅಂತೇಳಿ ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ.
ರೈಟ್.
ಮಾಳೆಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯರು ಚನ್ನಬಸಯ್ಯ ಹುಣಸಿಮರದ ಅಂತ ಮಾತಾಡೋದ್ರಿ. ಇಲ್ಲಿ ನಾವು ಆಗಸ್ಟ್ ತಿಂಗಳಲ್ಲಿ 7ನೇ ತಾರೀಕಿಗೆ ಬಂದು ಹಾಜರಾದ್ವಿ. ಇಲ್ಲಿ ಶಾಲೆಯೊಳಗೆ 1ರಿಂದ 8ನೇ ತರಗತಿ ಶಾಲೆ ಇರುವುದು. ಇಲ್ಲಿ ಶಾಲಾ ಕಟ್ಟಡ ಮತ್ತು ಅಡುಗೆ ರೂಮಿನ ಒಂದು ಹೊಸ ಅಡುಗೆ ರೂಮು ಮತ್ತು 3 ಹೊಸ ತರಗತಿ ಕೊಠಡಿಗಳ ಅವಶ್ಯಕತೆ ತುಂಬ ಇದೆ. ಯಾಕಂತಂದರೆ ಇಲ್ಲಿ ಅಡುಗೆ ಎನರ್ಜಿ ಒಳಗೆ ಮಾಡ್ತೀವಿ ಅಂತೇಳಿ ಒಂದು ರೂಮ್ ಡೆಮೊಲಿಷ್ ಆಗೈತಿ, ಆದ್ರೂ ಎನರ್ಜಿ ಒಳಗೆ ಇನ್ನೂ ಮಾಡೋಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಒಂದು ತರಗತಿ ಕೊಠಡಿಯಲ್ಲಿಯೇ ಈ ಬಿಸಿ ಊಟದ ಅಡುಗೆಯನ್ನು ಈಗ ಮಾಡ್ತಾ ಇದ್ದೇವೆ. ಹಾಗಾಗಿ ಮತ್ತು ನಮ್ಮಲ್ಲಿ ತರಗತಿ ಒಂದು ಕೊಠಡಿ ಇಲ್ಲದೇ ಇರುವುದರಿಂದ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ತರಗತಿ ಕೊಠಡಿ ಇಲ್ಲದ ಕಾರಣ ನಮ್ಮ 8ನೇ ತರಗತಿ ಮಕ್ಕಳು ಇಲ್ಲಿ ನಮ್ಮ RMS ಹೈಸ್ಕೂಲಿಗೆ ಓದಲು ಹೋಗುತ್ತಾ ಇದ್ದಾರೆ. ಹೀಗಾಗಿ ನಮಗೆ ಈಗ 3 ಬಿಲ್ಡಿಂಗ್ ಡೆಮೊಲಿಷ್ ಹಂತಕ್ಕೆ ಬಂದವು. ಈಗ ಹಳೆ ಬಿಲ್ಡಿಂಗ್ ಭಾಳಷ್ಟು ಸುಮಾರು 8-9 ವರ್ಷಗಳಿಂದ ಡೆಮೊಲಿಷ್ ಹಂತದಲ್ಲೇ ಅದಾವು. ಅವನ್ನ ಡೆಮೊಲಿಷ್ ಮಾಡಿಸಿ ನಮಗೆ ಹೊಸ ಒಂದು 3 ಶಾಲಾ ತರಗತಿ ಕೊಠಡಿಗಳು ಮತ್ತು ಒಂದು ಬಿಸಿ ಊಟದ ಅಡುಗೆ ಕೊಠಡಿಯನ್ನು ಸರ್ಕಾರದ ಅಧಿಕಾರಿಗಳು ನಮಗೆ ದಯವಿಟ್ಟು ನಮ್ಮ ಒಂದು ಮನವಿಗೆ ಸ್ಪಂದಿಸಿ ಮಕ್ಕಳ ಕಲಿಕೆಯ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡ್ಬೇಕಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈಗಾಗಲೇ ನಾವು ಈ ವಿಷಯವನ್ನು ಕುರಿತು BO office ಕೊಠಡಿಯ ಒಂದು ಸಮಸ್ಯೆಯನ್ನು ಕುರಿತು BO office ಮತ್ತು AW ಆಫೀಸಿಗೆ ವರದಿಯನ್ನು ಕೊಟ್ಟಿದ್ದೇವೆ. ಅದಕ್ಕೆ ಅವರು ಸಕಾರವಾಗಿ ಸ್ಪಂದನೆ ಮಾಡಿದ್ದಾರೆ. ಅದು ತಕ್ಷಣ ನಮಗೆ ಹೊಸ ಬಿಲ್ಡಿಂಗ್ ಮಾಡಿಕೊಡ್ಬೇಕಂತಂದು ಮಾಧ್ಯಮದ ಮೂಲಕ ನಮ್ಮ ಶಾಲಾ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ನನ್ನ ಹೆಸರು ತಿಪ್ಪಣ್ಣ ಜಂತ್ರಿ, SDMC ಅಧ್ಯಕ್ಷರು, ಮಾಳೆಕೊಪ್ಪ. ಈ ನಮ್ಮ ಮಾಳೆಕೊಪ್ಪ ಗ್ರಾಮದಲ್ಲಿ 4 ಶಾಲೆಗಳು ಪೂರ ಶಿಥಿಲಗೊಂಡಿವೆ. ಒಂದು ಅಡುಗೆ ಕೊಠಡಿ ಕೂಡ ಪೂರ ಶಿಥಿಲಗೊಂಡಿದೆ. ಅದಾದ ನಂತರ ಒಂದು ಶಾಲೆಯನ್ನು ಅಡುಗೆ ಕೊಠಡಿಗಾಗಿ ಮೀಸಲಿಟ್ಟಿದೆ. ಹೀಗಾಗಿ ಶಾಲಾ ಮಕ್ಕಳಿಗೆ ಕಲೀಲಿಕ್ಕೆ ಕೊಠಡಿಗಳ ವ್ಯವಸ್ಥೆ ಅತಿ ಕಡಿಮೆ ಇದ್ದಿದ್ದರಿಂದ ಒಂದೇ ಶಾಲೆಯಲ್ಲಿ ಮೂರು ಮೂರು ಕ್ಲಾಸ್ ಹಾಕಿ ಕಲಿಸುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಮತ್ತು ಈ ಶೌಚಾಲಯದ್ದು ಕೂಡ ಸ್ವಲ್ಪ ವ್ಯವಸ್ಥೆನೂ ಸರಿಯಿಲ್ಲ, ನೀರಿಂದನೂ ಸರಿಯಿಲ್ಲ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಬೇಗನೆ ಈ ಶಾಲೆಯನ್ನು ಸ್ವಲ್ಪ ಅಭಿವೃದ್ಧಿಪಡಿಸುವಲ್ಲಿ ಯಶಸ್ಸನ್ನು ಮಾಡಿಕೊಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.